ಈಗ ಕಂಕು ಹೊಡಿತೀನಿ.
ಎಲ್ರಿಗೂ ನಮಸ್ಕಾರ, Ganika kitchen Vlogಗೆ
ಹ್ಞೂ
ಅಮ್ಮ, ಈಗ ಕಂಕು ಹೊಡಿತೀನಿ.
ಸ್ವಾಗತ.
ಹ್ಞೂ ಹೊಡಿ ಬಾ.
ಇಲ್ಲಿ ನೋಡಿ, ಹೊಸ ತರದ್ದು
ಇದು ಹಾಂ
ಹೊಸ ತರದ್ದು ಹೆಂಗೈತೆ ಏನಾಗುತ್ತೆ ಏನು ಗೊತ್ತಿಲ್ಲ, ಹೊಡೆದ್ಬಿಟ್ಟು ಓಡ್ ಬಂದ್ಬಿಡ್ತೀನಿ.
ನೋಡಿ ನೋಡಿ, ಹೊಡೆದು ಓಡ್ ಬಂದ್ಬಿಡು, ಇಕ್ಬಿಟ್ಟು ದೂರ ಬಂದ್ಬಿಡು ಬೇಗ.
ಏನಾಗುತ್ತೆ ಅಂತ ಗೊತ್ತಿಲ್ಲ, ಅಂತ ಬೇರೆ ತರ ಮದ್ದು.
ಹಾಂ ತಗೊಂಡ್ ಬಾ, ಜಾಗ ಮಾಡ್ಕೊಂಡಿರ್ತೀನಿ, ಓಡೋಗ್ಬಿಡೋಣ.
ಇದು ನಮ್ಮ ಮನೆಯ ದೀಪಾವಳಿ ಹಬ್ಬದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಯಾರು ಎಲ್ಲೋ ವಿಡಿಯೋ ಸ್ಕಿಪ್ ಮಾಡ್ತೀರೋ ಕೊನೆಯವರೆಗೂ ವಿಡಿಯೋ ನೋಡಿ. ನಮ್ಮ ಮನೆಯಲ್ಲಿ ಮಕ್ಕಳು ಯಾವ ರೀತಿ ಯಾವ್ಯಾವ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ, ಏನಿದೆ ಅಂತ ಹೇಳಿ, ನಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ವಿಡಿಯೋನ ಹಾಕ್ತಾಯಿದ್ದೀನಿ. ಹಂಗಾಗಿ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಂಗೆ ಯಾರಾದರೂ ಹೊಸಬ್ರು ಯಾರಾದರೂ ನಾನು ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದ್ರು ನನ್ನ ವಿಡಿಯೋ ನೋಡ್ತಾ ಇರೋರು ಹಂಗೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅವನಾ? ಅಯ್ಯೋ,
ಸರ
ಈ ತರ ನಾವೆಲ್ಲಿ ನಮ್ ಕಡೆ ಓಡ್ ಬರುತ್ತ ಅನ್ಕೊಂಡ್ ನಾವು ದೂರ ಓಡ್ ಬಂದ್ರೆ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಯ್ಯೋ ನಮ್ಗೆ ಸಖತ್ತಾಗಿ ಹೊಡೆದ್ರು ಯಾರೋ ಯಾರೋ ಗೊತ್ತಿಲ್ಲ, ಹೊಡೆದ್ರು.
ಅಯ್ಯೋ, ಯಾರು ಹೊಡೆದಿದ್ದು?
ಇದು ಒಂದು ಇದು ಇದು ಸ್ಕೈ ಶಾಟ್ ಇಲ್ಲೈತೆ ನೋಡು, ದೊಡ್ಡದು ಲಕ್ಷ್ಮಿ.
ಅಲ್ಲ, ನೀಟಾಗಿ ಕೊಡು, ಕೈ ಕೊಡು.
ಹ್ಞೂ ತೋರಿಸ್ತೀನಿ ನೋಡಿ ಇಲ್ಲಿ. ಇದು ಚಿಕ್ಕದು, ಇದು ದೊಡ್ಡದು. ಏನಿದೆ ಕೊಡು
ಪಕ್ಷಿದಿದ್ದು ಕಣೆ, ನೋಡಿಲ್ಲಿ, ಇದು ಪಕ್ಷಿದು ಪಟಾಕಿ, ಲಕ್ಷ್ಮೀದಲ್ಲ ಇದು.
ಕರೆಕ್ಟ್. ಇದು
ಇದು ಲಕ್ಷ್ಮೀದು, ಹ್ಮ್ ಪಕ್ಷಿದಿದು. ಇದು ಲಕ್ಷ್ಮಿ ಪಟಾಕಿ ಇದು
ಹ್ಞೂ ಲಕ್ಷ್ಮಿದು. ಚಿಕ್ಕ ಸರ ಕೊಟ್ಟವ್ರೆ, ದೊಡ್ಡ ಸರ ಕೊಟ್ಟಿಲ್ಲ ನೋಡು, ಚಿಕ್ಕ ಸರ ಕೊಟ್ಟವ್ರೆ.
ಅಲ್ಲ. ಹಾಂ, ಬಿಡು ಬಿಡು, ಆನೆ ಪಟಾಕಿ ಇದು. ಹ್ಞೂ ಈ ಥರ ಅದು.
ಆನೆ ಪಟಾಕಿ ಇಲ್ಲ ತಾನೆ ಸರ ಮಾಡೋದು ವೈರು.
ಇದರಲ್ಲಿ ಒಬ್ಬ ಎಷ್ಟೈತೆ?
ಇದು ಸರ ಅಲ್ವೇ, ಸಿಂಗಲ್ ಇದು ನೋಡು, ಸಿಂಗಲ್ ಸರ ಎರಡು ಸೈಡು ಬರುತ್ತೆ.
ಹ್ಞೂ
ನೈ ಇಲ್ಲಿ ಇದು ಜಾಯಿನ್ ಮಾಡಿರ್ತಾರೆ, ಜಾಯಿನ್ ಮಾಡ್ಕೋಬೇಕು.
ಇದು ಓಪನ್ ಮಾಡಿ ಇವಾಗ.
ಹಾಂ, ನಾಳೆ ಹೊಡ್ತೀವಿ, ನಾಳೆ ಹೊಡಿತೀವಿ ಸರ ಎಲ್ಲ ನಾಳೆ.
ಹ್ಞೂ
ಇದು ಕಾರ್ಟೂನ್ಸ್, ಇದು ಭೂಚಕ್ರ, ಇದು ಬುಲೆಟ್ ಬಾಂಬ್ ನೋಡು.
ಹ್ಞೂ ಎಲ್ಲ ತೋರ್ಸ. ಹ್ಞೂ, ಜೋರಾಗಿ ಹೊಡಿಯುತ್ತೀವು.
ಹ್ಞೂ ಅದಕ್ಕೆ ತಾನೇ ಕೊಟ್ಟಿರೋದು ಬುಲೆಟ್ ಬಾಂಬ್ ಅಂತ.
ಹ್ಞೂ ಹೌದಾ?
ಇಷ್ಟೇ ಇಷ್ಟೇ ಕೊಡೋದು, ಐದೇ ಕೊಡೋದು. ಒಂದು ಬಾಕ್ಸ್, ದೊಡ್ಡ ಬಾಕ್ಸ್ ಇಕ್ಕವ್ರೆ ಐದೇ ಕೊಟ್ಟಿರೋದು.
ಹ್ಞೂ ಹ್ಞೂ ಅಷ್ಟೇ ಬರೋದು, ಇನ್ನೆಷ್ಟು ಅದ್ರ ತುಂಬ ಕೊಡೋಕ್ಕಾಗುತ್ತ ಬಾ.
ಸ್ವಲ್ಪ ನಾನು ಹಾಕ್ಕೊಳ್ಬೇಕು.
ಹ್ಞೂ ಇವು ಕಡ್ಡಿಗಳಿವು.
ಬತ್ತಿ.
ಹ್ಞೂ ಹಾಕು. ಎರಡು ಥರ ಐತೆ ಅಲ್ವಾ?
ಹ್ಞೂ ಎಲ್ಲ ಎಲ್ಲ ಒಂದೇ ಥರ ಕಾಣಿಸ್ತವೆ.
ಅಯ್ಯೋ, ಓಪನ್ ಮಾಡಿದ್ರೆ ಇರುತ್ತೆ.
ಯಾವುದು ಡಿಫ್ ಆ ಹಚ್ಬೇಕಾದ್ರೆ ಗೊತ್ತಾಗುತ್ತೆ ಯಾವ್ದು ಯಾವ್ದು.
ಇವಂದು ಇವನೆಷ್ಟು ಖಾಲಿ ಮಾಡ್ದ ಹೊಡ್ದು?
ನಿನ್ನ ಇವ್ ನಿನ್ನ ಅಲ್ಲೇ ಮಾಡಿಕೊಂಡವನೇ ಕಂಜೂಸು ನಿನ್ನ.
ನಾನೇ ಜಾಸ್ತಿ ಖಾಲಿ ಮಾಡಿರೋದು.
ಏ ಇಲ್ಲ ಕಣಮ್ಮ, ಎಲ್ಲ ಪಾಕೆ ಇದ್ರೊಳಗಡೆ ಫ್ಲವರ್ ಪಾಟ್ ಎರಡೇ ಇರೋದು ನಂದ್ರಲ್ಲಿ. ನೀವೆಲ್ಲ ಇನ್ನ ಹೊಡೆದಿಲ್ಲ.
ಇದೇನಿದು ಇವೇನಿದು?
ನಾ ನಂದು ಹೊಡೆದಿದ್ದೀನಿ.
ಇರು ಇರು, ಅದೇ ಹೊಡಿತೀನಿ ಈಗ.
ಓ, ಇದು ಇದು ಮಾತ್ರೆ ಥರ ಐತಲ್ಲ.
ಹಾ, ಈಗ ಲಕ್ಷ್ಮಿ ಹೊಡಿತೀನಿ ಬಾರಮ್ಮ,
ತಾಳು ಹೊಡಿತೀನಿ ಒಂದು.
ಹ್ಞೂ ಹಾಂ ಹಾಂ ಬಂದೆ ನಡಿ.
ಬಾರಮ್ಮ ಲಕ್ಷ್ಮಿ.
ಏ ಕುಂಫು ಹೊಸದಿದು ಈಗ ಕೊಟ್ಟವ್ರು ಯಾವುದು?
ಹ್ಞೂ
ಹಾ, ಇದು ಕುಂಫು ಅಂತ ಹೊಸದು,
ಹೆಂಗೆ ಹೋಗುತ್ತಿದು?
ಗೊತ್ತಿಲ್ಲ ನಮಗೂ, ನಾವು ಟ್ರೈ ಮಾಡಬೇಕು.
ಏ ಪಿಕ್ಚರ್ ಇದ್ರಲ್ಲ, ಇದು ಕಾರ್ಟೂನ್ಸ್ ತರದ ಬುಲೆಟ್ ಬಂಬು ಅವಾಗಲೂ ಹೊಡೆದ್ನಲ್ಲ ನಾನು.
ಹ್ಞೂ ಇದು ಇದು ಹಾವಿಂದಿದು.
ಅಮ್ಮಂಗೂ ಗೊತ್ತು,
ಹ್ಞೂ ಇಲ್ಲಿ
ಅದು ಚೆನ್ನಾಗಿರುತ್ತೆ, ಅದು ಎಲ್ಲರಿಗೂ ಇಷ್ಟ.
ಇದೇ ಪಕ್ಷಿ ಪಟಾಕಿ ಇದು, ಇಲ್ಲ ಅಕ್ಕಿ ಪಟಾಕಿ ಅಂತಾರಲ್ಲ ಆ ಥರ.
ಇಲ್ಲಿ
ಎಷ್ಟೊಂದು ಥರ ವೆರೈಟೀಸ್ ಐತಲ್ವ?
ಆದರೆ ಲಾಸ್ಟ್ ಟೈಮ್ ಚೆನ್ನಾಗಿ ಕೊಟ್ಟಿದ್ರು, ಈ ಸತಿ ದೊಡ್ಡ ದೊಡ್ಡ ಸರಗಳು ಕೊಟ್ಟಿಲ್ಲ.
ಹ್ಞೂ ನೀವು ಹೊಡೆಯೋಕೆ ಚೆನ್ನಾಗೈತಲ್ಲ ತಗೋ.
ಇಲ್ಲಿ ವೈರು
ವೈರ್ ಇಲ್ಲೇ ಎಲ್ಲ ಇತ್ತಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ
ಹಾಂ, ವೈರು.
ತಾಳು, ಒಂದು ವೈರು ಬೇಡ, ಸುಮ್ಮನೆ ವೇಸ್ಟು. ಇದೇನು ಇದು?
ಇದೇನಿದು?
ಫ್ಲವರ್ ಪಾಟ್ ಥರ,
ವೈರ್ ನಂಗೆ ಕೊಡುವ ನೀನು.
ಅಚ್ಚು.
ಫ್ಲವರ್ ಪಾಟ್ ಥರ. ಏ ನಾಳೆ ಹಚ್ಚುತ್ತೀನಿ, ಎಲ್ಲ ಇವತ್ತೇ ವೇಸ್ಟ್ ಆಗಿಬಿಟ್ರೆ.
ಹ್ಞೂ
ಸ್ಕೈ ಶಾಟೇ ಕಾಣಿಸ್ತಿಲ್ಲ, ಹಿಂದೆ ಇರ್ಬೇಕು ನಾನು. ಇಲ್ಲಿ ಸ್ಕೈ ಶಾಟ್, ಸ್ಕೈ ಶಾಟ್
ಹಾಂ ಹಾಂ ಅಚ್ಚು ಅಚ್ಚು.
ಅವಳು ಬಿಡೋಣ ನಾವು.
ಹ್ಞೂ
ನಾನು ಮಾತ್ರ ನಿಂತ್ಕೊಂಡಿರ್ತೀನಿ.
ಹಾಂ ಬಾ. ಬೇಗ ತಾನೇ ಇಲ್ಲ ಅದು. ಅಪ್ಪ ಅಂತಲ್ಲ, ಜೋರಾಗಂತು.
ಹೆಂಗಂತಲ್ಲ ನೋಡು.
ಹಾಂ, ಜೋರಾಗಿ ಬಂತ ಹೇಳು ಸೌಂಡು.
ನೀನ್ ಲಕ್ಷ್ಮಿ,
ನೀನು ತಗೊಂಡು ಬಾರೋ.
ಅರೆ ನೀನ್ ಲಕ್ಷ್ಮಿ ಅಲ್ವಾ?
ಎಲ್ಲೋದ ಇವನು?
ಇಲ್ಲ, ನಾನು ಇದು ಹೊಡಿತೀನಿ. ಮಾತ್ರ ಮಾತ್ರ
ಒಂದೇ ಒಂದ್ ಒಂದೇ ಒಂದ್ ಹೊಡಿತೀನಿ ಎಂತ ಕಂಜೂಸ್ ಇರ್ಬೇಕಮ್ಮ. ಅದನ್ನು ಏನ್ ಹೇಳ ಸುತ್ತಿ ಬತ್ತಿಲ್ಲ ಹೊಡಿತಾನೆ ಮಾತ್ರಣ ಕಂಜೂಸ್ ನನ್ ಮಗ
ಹಾಂ
ಒಂದೇ ಒಂದು ಮಾತ್ರ ಯಾವ ಸುತ್ತ ಹಚ್ಚುತ್ತೇನೆ
ಬೆಂಕಿ ಪಟ್ಟಣದಲ್ಲಿ ಹೊಡಿತಾನೆ.
ಹಾಂ
ಅಲ್ಲಿ ಹಚ್ತಾನೆ ನೋಡಿ,
ಈಗ ಯಾವ್ದು ಹಚ್ತಾ ಇರೋದು ನೀನು ಇವಾಗ?
ಮಾತ್ರೆ.
ಓಹೋ,
ಚಟಪಟ ಚಟಪಟ ಅನ್ನತ್ತಲ್ಲ ಅದು ಕೂಡ.
ಅದಕ್ಕೆ ಹೋಗಿ ಸುರ್ಸುರ್ ಬತ್ತಿಲ್ ಏನು ಹಚ್ಚೋದು ಅಂತ ಆರು ಆಯ್ತದು. ಸುರ್ಸುರ್ ಬತ್ತಿ ತಂದ ಹಚ್ಚು.
ಅದಕ್ಕೆ ಸುರ್ಸುರ್ ಬರ್ತಿಲ್ಲ ಹಚ್ಚು ಅಂತ.
ಹ್ಞೂ, ಕ ಬೇಗ ಖಾಲಿ ಆಗೋಗುತ್ತೆ ಅಂತ. ಇನ್ನೇನು ಇವತ್ತು ನಾಳೆ ಹೊಡೆಯೋದು ಅಷ್ಟೇ, ಹೊಡೆದು ಮುಗ್ಸೋಗು, ಖಾಲಿ ಮಾಡು.
ನಾನು ಇದು ಏನದು
ಬಾ ಇಲ್ಲಿ ಬಿಡ, ಅಲ್ಲೇನೆ. ಅಯ್ಯೋ ದೇವ್ರೆ, ಓಡೋಯ್ತು ಹೋಗೋದು.
ಎಲ್ಲಿಗೆ ಹೋಗಿತ್ತು ನೋಡೋದು.
ಗಾಡಿ ಬಂತಲ್ಲೋ, ಬಂದ್ಬಿಡಿ ಬಂದ್ಬಿಡಿ. ಇನ್ನ ಅದು ಹತ್ಕೊಳ ಅಷ್ಟೊತ್ತಿಗೆ. ಹಾಂ, ಓ
ಹ್ಞೂ, ಇನ್ನೊಂದು ಎತ್ಕೊಂಬ ಹೋಗೋದು ಗಡ್ಡಿ.
ಬಾಂಬು ಬಾಂಬು
ಹ್ಞೂ, ಹಚ್ಚು ಹಚ್ಚು.
ತಗೊಳ್ಳ. ನಾನು
ಹಾಂ, ಹ್ಞೂ,
ಇದು ಹಚ್ಕೊಳ್ಳೋದು ಲೇಟ್.
ಹಾಂ,
ಬಾಂಬ್ ಹಚ್ಚ.
ಹ್ಞೂ
ಜಾಗ ಬಿಡು, ಜಾಗ ಬಿಡು, ಜಾಗ ಬಿಡು.
ಹ್ಞೂ, ಓಡೋಗ್ ಓಡೋಗ್ ಓಡ. ಹ್ಞೂ ಹ್ಞೂ, ಮುಖ ಹಿಂದೆ ಇಟ್ಕೋ. ಹ್ಞೂ
ಜಾಸ್ತಿ ಮೇಲೋಗ್ಲಿಲ್ಲ ಹೆಂಗೆ?
ಹ್ಞೂ
ಈಗ ಕಂಫರ್ಟ್
ಹ್ಞೂ
ಅಮ್ಮ, ಈಗ ಕಂಫರ್ಟ್ ಇದೆ ಇಲ್ಲಿ ನೋಡಿ, ಹೊಸ ತರದ್ದು ಹೊಸ ತರದ್ದು ಹೆಂಗೈತೆ ಏನಾಗುತ್ತೆ ಏನು ಗೊತ್ತಿಲ್ಲ.
ಹ್ಞೂ, ಓಡಿ ಬಾ. ಇದು ಹಾಂ,
ಹೊಡೆದ್ಬಿಟ್ಟು ಓಡ್ ಬಂದ್ಬಿಡ್ತೀನಿ.
ನೋಡಿ ನೋಡಿ, ಹೊಡೆದು ಓಡ್ ಬಂದ್ಬಿಡು. ಇಕ್ಬಿಟ್ಟು ದೂರ ಬಂದ್ಬಿಡು ಬೇಗ.
ಏನಾಗುತ್ತೆ ಅಂತ ಗೊತ್ತಿಲ್ಲ, ಬೇರೆ ತರ ಮದ್ದು.
ಹಾಂ, ತಗೊಂಡ್ ಬಾ. ಜಾಗ ಮಾಡ್ಕೊಂಡಿರ್ತೀನಿ, ಓಡೋಗ್ ಬಿಡೋಣ.
ಅದೇನಾಗುತ್ತೆ ಅಮ್ಮ?
ಹೇ, ಸುಮ್ಮನೆ ಇರೋ, ನೀನ್ ಜಾಗ ಬಿಡೋ ಫಸ್ಟ್ ಅವಳು ಬರಕ್ಕೆ.
ನಮ್ಗೆ ಕತ್ಲು
ನೋಡು, ಬೆಳಕಲ್ಲಿಡು, ಮುಖ ದೂರ ಇಟ್ಕೊಂಡು ಹೊಡಿ.
ಹಚ್ಕೋತಿಲ್ಲ ಬೇಗ.
ಹೊತ್ಕೊಳ್ಳುತ್ತಾನ ನೋಡು, ಅದ್ರಲ್ಲೇ ಹಚ್ಚು. ಹಾ, ಬಾರೆ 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 ಬೇಗ. ಅವನಾ? ಅಯ್ಯೋ,
ಸರ
ಈ ತರ ನಾವೆಲ್ಲಿ ನಮ್ ಕಡೆ ಓಡ್ ಬರುತ್ತ ಅನ್ಕೊಂಡ್ ನಾವು ದೂರ ಓಡ್ ಬಂದ್ರೆ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಯ್ಯೋ ನಮ್ಗೆ ಅಯ್ಯೋ ಸಖತ್ತಾಗಿ ಹೊಡೆದ್ರು.
ಅಯ್ಯೋ, ಯಾರು ಹೊಡೆದಿದ್ದು?
ಯಾರೋ ಯಾರೋ ಗೊತ್ತಿಲ್ಲ ಹೊಡೆದ್ರು,
ಹಾ, ಯಾರೋ ಹೊಡೆದ್ರು.
ಸರಿಯಾಗಿ ಹೊಡೆದ್ರು. ಅದು ಲೇಟ್ ಅಂತೆ, ಅದೇ ಸೇಮೆ
ಈಗ ಏನ್ ಹಚ್ಚುತ್ತಾ ಇದೀಯ ನೀನು? ಸೇಮೆನಾ?
ಮಾತ್ರೆ ನಂದು ಅದು ತುಸೆ.
ಬೆಂಕಿ ಹತ್ಕೊಂಡು ಬಿಡು.
ಹ್ಮ್ ಬರ್ತಾಯ್ತಲ್ಲೇ ನೋಡು.
ಒಂದೆರಡು ಮಾತ್ರ ಇನ್ನೂ ಹತ್ತಿಲ್ಲ, ಇನ್ನೊಂದು
ಇನ್ನೊಂದು ತಗೊಂಬಂದು ಹಚ್ಚು. ಹೋಗೈತದ.
ಹ್ಮ್ ನೋಡಲ್ಲ, ಅವನು ಇದನ್ನ ಹಚ್ತಾನೆ. ತಡಿ ತೋರ್ಸು. ಏನ್ ಹಚ್ತಿದ್ಯಾ ಅಂತ ನಿಂಗೆ ತೋರ್ಸು. ಇದನ್ನ ಹಚ್ತಾವ ನಾನು.
ಹಾಂ.
ಗಂಗಾ ಜಮುನಾ.
ಓಹೋ, ಅದೆಂಗೆ
ಇದು ಹೆಂಗೆ ಇದಾಗುತ್ತೆ ಅಂದ್ರೆ ಮೇಲ್ಗಡೆಗೆ ಈ ತರ ಹಿಂಗೆ ಸೇಮ್ ಫ್ಲವರ್ ಪಾಟ್ ತರ.
ಯಾವ ಥರ
ಒಳ್ಳೆ ಎಕ್ಸ್ಪ್ರೆಷನ್ ಕೊಡ್ಕೊಂಡು ನಿಂತೋಳಿಲ್ಲಿ.
ಕರೆಕ್ಟಾಗಿ ಇಕ್ಕೆ ಕೈಗೆ ಇಟ್ಬಿಟ್ಟ ನಾನು.
ಇಲ್ಲ, ನೀಟಾಗಿ ಹಚ್ಚು. ಚಟಪಟ ಚಟಪಟ ಅನ್ನೋ ತರಿ. ಹಾ, ಬಂದ್ಬಿಡು, ಸೈಡಿಗೆ ಬಾ. ನೀನ್ ನೆಟ್ಟಿಗೆ ಹಚ್ಚಿಲ್ಲ ಅನ್ಸುತ್ತೆ. ಹಾ, ಹಚ್ಚುತ್ತೆ. ಇಲ್ಲ, ಲಾಸ್ಟ್ ಅಮ್ಮ ಅನ್ಬೋದೇನು.
ಡಮ್ ಅಂತ
ಗೊತ್ತಿಲ್ಲ ಹೆಂಗನ್ನುತ್ತ ನೋಡಂತಡಿ.
ಇಲ್ಲ,
ಓ, ಸಖತ್ತಾಯ್ತಲ್ಲ. ಅಯ್ಯೋಪ್ಪ, ಭಯನೇ ಆಗೋಯ್ತಲ್ಲೇ.
ಹೇಳಿಲ್ವಾ?
ಏನಮ್ಮ ಇಷ್ಟು ಜೋರಾಗಿ? ಪಾಪ ನಮ್ ಪಾಪ ಏನ್ ಮಾಡ್ತಿರ್ತಾಳ.
ಹೇಳಿಲ್ವಾ ಡಮ್ ಅಂತ?
ಇನ್ನು ಇಷ್ಟೇ ಇರೋದಿನ್ನ ಎಷ್ಟೊಂದಿತ್ತಲ್ಲ
ಹಾ, ಎಷ್ಟೊಂದಿತ್ತು ಗೇಟ್ ಮುಂದೆ ನೋಡಲ್ಲಿ.
ಎಲ್ಲ ಖಾಲಿ ಮಾಡಿ.
ಎಲ್ಲ.
ಅಲ್ಲಪ್ಪ, ಆಟ ಬಾಂಬಲ್ಲ.
ಇದು ಇದು ಏನ್ ಅಪ್ಪ ಏನ್
ಅಚ್ಚು ಇಕ್ಕು, ಅಲ್ಲೇ ಇಕ್ಕಿರು.
ಇಲ್ಲ, ಗೊತ್ತಾಯ್ತು ಅವಳಿಗೂ, ನೋಡೋಳಲ್ಲ ಅವಳುನು. ಹಿಂದೆ ಬಾರೆ ಡಮ್ಮನತ್ತೆ. ಬಾ.
ಇಲ್ಲಿ ಇಲ್ಲಿ ಇದು ಇದು ಸ್ವಲ್ಪ ಹೊತ್ತಾಗುತ್ತೆ ಹೋಗೋದು. ಏ
ಇದು ಆರೋಯ್ತಲ್ಲೇ, ನೆಲನೇ ತೇವತಾನೆ, ಮಳೆ ಬಂದೈತಲ್ಲ.
ಅಲ್ಲಿ ಮನೇಲಿ ಸುಸುರ್ ಬತ್ತಿ. ಏ ಬೈರ್ ಐತೆ, ಬೈರ್ ತಗೋ ಹೋಗು.
ಇಷ್ಟು ಎಲ್ಲ ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಎಲ್ಲ ಪಟಾಕಿ ಎಲ್ಲ ಹೊಡೆದಿದ್ದು ಇಲ್ಲಿಗೆ ಮುಗೀತು. ಜೊತೆಗೆ ನಾನಿವತ್ತು ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು ಕೂಡ ಮಾಡಿದ್ದೀನಿ. ನೋಡಿ, ಇಷ್ಟು ನಮ್ಮ ಮನೆಯ ಲಾಗಿದು, ದೀಪಾವಳಿ ಹಬ್ಬದ ಲಾಗು. ಎಲ್ರಿಗೂ ನಮಸ್ಕಾರ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.